ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ ವತಿಯಿಂದ ಅಕ್ಟೋಬರ್ ಒಂಬತ್ತರಿಂದ ಹತ್ತರಂದು ನೆಹರು ಒಳಾಂಗಣ ಕ್ರೀಡಾಂಗಣದಲ್ಲಿ ಶಿವಮೊಗ್ಗ ಓಪನ್ ಆರನೇ ಅಂತಾರಾಷ್ಟ್ರೀಯ ಕರಾಟೆಯನ್ನ ಏರ್ಪಡಿಸಲಾಗಿದೆ ಅಂತ ತಿಳಿಸಿದರು. ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ ವತಿಯಿಂದ ಆಗಸ್ಟ್ ಒಂಬತ್ತು ಹತ್ತರಂದು ನೆಹರು ಒಳಾಂಗಣ ಕ್ರೀಡಾಂಗಣದಲ್ಲಿ ಶಿವಮೊಗ್ಗ ಓಪನ್ ಆರನೇ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿ ಆಯೋಜಿಸಲಾಗಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ಶಿವಮೊಗ್ಗ ವಿನೋದ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಪಂದ್ಯಾವಳಿಗೆ ಅಮೆರಿಕ, ಶ್ರೀಲಂಕಾ, ನೇಪಾಳ ಸೇರಿದಂತೆ ಭಾರತದ ಹನ್ನೆರಡು ರಾಜ್ಯಗಳಿಂದ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಆಗಮಿಸ್ತಾ ಇದ್ದು, ಪಂದ್ಯಾವಳಿಯಲ್ಲಿ ಕಥಾ ಮತ್ತು ಕುಮತಿ ವಿಭಾಗಗಳು ಇದ್ದು, ಆರರಿಂದ ಹದಿನೆಂಟು ವರ್ಷ ಮೇಲ್ಪಟ್ಟ ಕ್ರೀಡಾಪಟುಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸಬಹುದಾಗಿದೆ ಎಂದರು. ಇನ್ನು ಪಂದ್ಯಾವಳಿಗೆ ಭಾರತದ ಖ್ಯಾತ ಚಿತ್ರನಟ ಹಾಗೂ ಕರಾಟೆ ಬ್ಲಾಕ್ ಬೆಲ್ಟ್ ಸುಮನ್ ತಲ್ವಾರ್ ಮತ್ತು ಅಮೆರಿಕದಿಂದ ಗ್ರ್ಯಾಂಡ್ ಮಾಸ್ಟರ್ ಆಗಮಿಸ್ತಾ ಇದ್ದು, ಶಿವಮೊಗ್ಗದ ಸ್ಥಳೀಯ ಇನ್ನೂರಕ್ಕೂ ಹೆಚ್ಚು ಸ್ಪರ್ಧಿಗಳು ಭಾಗವಹಿಸಿದ್ದಾರೆ ಅಂತ ತಿಳಿಸಿದ್ರು.
ನಾವು ಹಲವು ವರ್ಷಗಳಿಂದ ನಮ್ಮ ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ ವತಿಯಿಂದ ಸುಮಾರು ಒಂದು ಹತ್ತು ವರ್ಷದಿಂದ ನಾವು ಸಾಕಷ್ಟು ರಾಜ್ಯ ಮಟ್ಟ, ಅದ್ರ ಜೊತೆಯಲ್ಲಿ ರಾಜ್ಯ ಮಟ್ಟ, South India, Indo Sri Lanka, Indo Nepal ಮತ್ತು ಇಂಟರ್ನ್ಯಾಷನಲ್ ಟೂರ್ನಮೆಂಟ್ಗಳನ್ನ ಈ ರೀತಿ ಸಾಕಷ್ಟು ಹತ್ತು ವರ್ಷಗಳಿಂದ ನಾವು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ, ಹತ್ತು ಹನ್ನೆರಡು ವರ್ಷದಿಂದ. ಅದೇ ರೀತಿ ಕಳೆದ ಕೆಲವು ವರ್ಷಗಳಿಂದ ಶಿವಮೊಗ್ಗ ಓಪನ್ ಮೊದಲ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿ, ಹೀಗೆ ಎರಡು, ಮೂರು, ನಾಲ್ಕು, ಐದು, ಈ ವರ್ಷ ಆರನೇ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯನ್ನು ನಾವು ನಡೆಸ್ತಾ ಇದ್ದೀವಿ. ಈ ಒಂದು ಪಂದ್ಯಾವಳಿಗೆ ಸುಮಾರು ಸಾವಿರದ ಐನೂರು ಕ್ರೀಡಾಪಟುಗಳು ಭಾಗವಹಿಸುವಂಥ ಸಾಧ್ಯತೆ ಇದೆ. ಈ ಒಂದು ಪಂದ್ಯಾವಳಿಗೆ ಹನ್ನೆರಡು ರಾಜ್ಯಗಳಿಂದ, ದೇಶದ ಹನ್ನೆರಡು ರಾಜ್ಯಗಳಿಂದ ಸ್ಪರ್ಧಿಗಳು ಪಂದ್ಯಾವಳಿಗೆ ಆಗಮಿಸ್ತಾ ಇದ್ದಾರೆ. ಹಾಗೆ ಶ್ರೀಲಂಕಾ ಮತ್ತು ನೇಪಾಳದಿಂದ ಸಹ ಸ್ಪರ್ಧಿಗಳು ಬರ್ತಾ ಇದ್ದಾರೆ. ಹಾಗೆ ಅಮೆರಿಕಾಯಿಂದ ನಮ್ಮ ಒಂದು ಶೋಟೋಕಾನ್ ವರ್ಲ್ಡ್ ಕರಾಟೆಯ ಗ್ರ್ಯಾಂಡ್ ಮಾಸ್ಟರ್ ಪೆರ್ರಿ ಎಫ್ ಮೌಲೆ ಅವರು ಅಮೆರಿಕಾಯಿಂದ Shotokan world karate grand master ಅವರು ಸಹ ಆಗಮಿಸ್ತಾ ಇದ್ದಾರೆ. ಮತ್ತೆ ಪಂದ್ಯಾವಳಿಯ ಹೈಲೈಟ್ಸ್ ಏನಂದ್ರೆ ಇನ್ನೊಂದು, ಭಾರತದ ಬಹುಭಾಷಾ ನಟರಾದಂಥ ಶ್ರೀಯುತ ಸುಮನ್ ತಲ್ವಾರ್ ಅವರು, ಅವರು ಕರಾಟೆ ಅಂದರೆ ಸಾಕಷ್ಟು ಗೌರವ ಅವರಿಗೆ, ಕರಾಟೆ ಬ್ಲ್ಯಾಕ್ ಬೆಲ್ಟ್ ಅವರು ಸುಮನ್ ತಲ್ವಾರ್ ಅವರು ಬಹುಭಾಷಾ ನಟರವರು, ಅವರು ಸಹ ಪಂದ್ಯಾವಳಿಯ ಉದ್ಘಾಟನೆಗೆ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಪಂದ್ಯಾವಳಿ ಆರರಿಂದ ಹದಿನೆಂಟು ವರ್ಷ ಮೇಲ್ಪಟ್ಟ ಕ್ರೀಡಾಪಟುಗಳು, ಆರನೇ ಆರನೇ ಒಂದು ಸಿಕ್ಸ್ತ್.
ನನ್ನ ಹೆಸರು ಶಿವಮೊಗ್ಗ ವಿನೋದ್ ಅಂತ ಹೇಳ್ಬಿಟ್ಟು, ನಾನು Shotokan World Karate South Asia chief, ಅದ್ರ ಜೊತೆಲಿ ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ನ ಅಧ್ಯಕ್ಷನ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಾನು ಮತ್ತು ನನ್ನ ತಂಡ ಕಂಪ್ಲೀಟಾಗಿ ನಾವಿಲ್ಲಿ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ನಲ್ಲಿ ನಾವು ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ನಾವು ಆಗಸ್ಟ್ ಒಂಬತ್ತು ಮತ್ತು ಹತ್ತನೇ ತಾರೀಕು ಶಿವಮೊಗ್ಗದ ನೆಹರು ಒಳಾಂಗಣ ಕ್ರೀಡಾಂಗಣದಲ್ಲಿ ಶಿವಮೊಗ್ಗ ಓಪನ್ ಆರನೇ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯನ್ನು ನಾವು ಆಯೋಜನೆ ಮಾಡ್ತಿದ್ದೇವೆ. ಈ ಒಂದು ಪಂದ್ಯಾವಳಿ ನಮ್ಮ ದಕ್ಷಿಣ ಭಾರತಗಳಲ್ಲಿ ದಕ್ಷಿಣ ಭಾರತದಲ್ಲಿ ನಡೆಯುವಂಥ ಸಾಕಷ್ಟು ದೊಡ್ಡ ಪಂದ್ಯಾವಳಿಗಳು, ಬಹುದೊಡ್ಡ ಪಂದ್ಯಾವಳಿಗಳು, ಇದು ಸಹ ಒಂದು ದೊಡ್ಡ ಪಂದ್ಯಾವಳಿಯಾಗಿದೆ. ಅಂದರೆ South India's one of the biggest event ಅಂತ ನಾವು ಇದನ್ನು ಕರಿಬೋದು. ಇನ್ನು ಈ ಒಂದು ಪಂದ್ಯಾವಳಿ ಮಾಡಬೇಕು ಅಂದರೆ ನಮಗೆ ಹಿಂದೆ ಸಾಕಷ್ಟು ಒಂದು ಹನ್ನೆರಡು ವರ್ಷ ಶ್ರಮ ಇದೆ. ಹನ್ನೆರಡು ವರ್ಷದಿಂದ ನಾವು ಸ್ಟೆಪ್ ಬೈ ಸ್ಟೆಪ್ ಅಂದರೆ ಹಲವಾರು ಒಂದು ಆರು ರಾಜ್ಯ ಮಟ್ಟ ಪಂದ್ಯಾವಳಿಗಳನ್ನ ಮಾಡಿ, ಅದಾದಮೇಲೆ ಮೂರು ರಾಷ್ಟ್ರ ಮಟ್ಟ ಮಾಡಿ, ಅದಾದಮೇಲೆ ಇಂಡೋ ಶ್ರೀಲಂಕಾ, ಅದಾದಮೇಲೆ ಇಂಡೋ ನೇಪಾಳು, ಅದಾದಮೇಲೆ first international, second, third, fourth, fifth, sixth ಅಂತೇಳಿ ಈ ರೀತಿ ಹಂತ ಹಂತವಾಗಿ ನಾವು ಮಾಡ್ಕೊಂಡು ಬಂದು ಇವತ್ತು ಪಂದ್ಯಾವಳಿ ಈ ಒಂದು ಯಶಸ್ಸಿನ ಹಂತಕ್ಕೆ ತಲುಪ್ತಾ ಇದೆ. ಈಗ ನಾವು ಆಗಸ್ಟ್ ಒಂಬತ್ತು ಹತ್ತಕ್ಕೆ ಶಿವಮೊಗ್ಗ ಓಪನ್ ಸಿಕ್ಸ್ತ್ ಇಂಟರ್ನ್ಯಾಷನಲ್ಗೆ ನಾವು ಬಂದಿದ್ದೀವಿ. ಈ ಪಂದ್ಯಾವಳಿಗೆ ಸಾಕಷ್ಟು ಕ ಏನು ಕರ್ನಾಟಕದಲ್ಲಿ ಸಾಕಷ್ಟು ಪಂದ್ಯಾವಳಿಗಳು ನಡೆಯುತ್ತೆ. ಆದರೆ ಈ ಪಂದ್ಯಾವಳಿ ಕರ್ನಾಟಕದಲ್ಲಿ ತನ್ನದೇ ಆದಂಥ ಒಂದು ಹೆಸರು ಮಾಡಿದೆ. ಯಾಕಂತ ಹೇಳಿದ್ರೆ ಈ ಪಂದ್ಯಾವಳಿಗೆ ಕರ್ನಾಟಕದಲ್ಲಿರುವಂಥ ಕರಾಟೆ ತರಬೇತುದಾರರು ಮತ್ತು ನಮ್ಮ ಸುತ್ತಮುತ್ತ ಇರುವಂಥ ನೆರೆಹೊರೆ ರಾಜ್ಯಗಳಾದಂಥ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಕೇರಳ, ತಮಿಳುನಾಡು ಮತ್ತು ರಾಜ್ಯದಲ್ಲಿ ಇಡೀ ನಮ್ಮ ದೇಶದಲ್ಲಿರುವಂಥ ಹನ್ನೆರಡು ರಾಜ್ಯದ ಹನ್ನೆರಡು ರಾಜ್ಯಗಳಿಂದ ಸಾಕಷ್ಟು ಕರಾಟೆ ಮಾಸ್ಟರ್ಗಳು ವಾಲಂಟಿಯರ್ ಆಗಿ ಅವರೇ ಫೋನ್ ಮಾಡ್ತಾರೆ, ಅವರೇ ಇದು ಮಾಡ್ತಾರೆ. ನಿಜವಾಗ್ಲೂ ಅವರ ಪ್ರೀತಿ ವಿಶ್ವಾಸಕ್ಕೆ ನಾವು ಸಾಕಷ್ಟು ಚಿರಋಣಿಯಾಗಿರಬೇಕು. ಯಾಕಂತ ಹೇಳಿದ್ರೆ ವಾಲಂಟಿಯರ್ಗೆ ಅವರೇ ಫೋನ್ ಮಾಡಿಕೊಂಡು ಅವರೇ ಬರ್ತೀವಿ ಅಂತೇಳಿ ಇದು ಮಾಡ್ತಾರೆ. ಅವರಿಗೆ ನಾವು ಇಲ್ಲಿಂದನೇ ಎಲ್ರಿಗೂ ಒಂದು thank you ಹೇಳ್ತೀವಿ. ಯಾಕಂತ ಹೇಳಿದ್ರೆ ಎಲ್ಲ ಕರಾಟೆ ಮಾಸ್ಟರ್ಗಳಿಂದ ಈ ಪಂದ್ಯಾವಳಿ ಇವತ್ತು ಈ ಹಂತಕ್ಕೆ ತಲುಪಿರೋದು. ಅದ್ರ ಜೊತೆಲಿ ನಮ್ಮ ಒಂದು ಶೋಟೋಕನ್ ವರ್ಲ್ಡ್ ಕರಾಟೆ ಅನ್ನೋ ಒಂದು ಸ್ಟೈಲು ಈ ಒಂದು ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ಮಾಡಲಿಕ್ಕೆ ಸಾಕಷ್ಟು ಒಂದು ನಮಗೆ ಬೆನ್ನೆಲುಬಾಗಿದೆ. ಯಾಕೆಂದರೆ ಶೋಟೋಕನ್ ವರ್ಲ್ಡ್ ಕರಾಟೆ ಅನ್ನೋದು ಈ ನಮ್ಮ ಹದಿನೆಂಟು ದೇಶಗಳಲ್ಲಿ ಈ ಒಂದು ಸ್ಟೈಲು ಇದೆ. ಮತ್ತು ಇದು ಕರಾಟೆ ಫ್ಯಾಮಿಲಿ ಟ್ರೀಯಲ್ಲಿ, ಕರಾಟೆ ಫ್ಯಾಮಿಲಿ ಟ್ರೀ ಅಂಡರಲ್ಲಿ ಬರುವಂಥ ಒಂದು ಸ್ಟೈಲು ಹದಿನೆಂಟು ದೇಶಗಳಲ್ಲಿದೆ. ಮತ್ತು ನಮ್ಮ ಒಂದು ಭಾರತದಲ್ಲಿ ಒಂದು ಏಳು ರಾಜ್ಯಗಳಲ್ಲಿ ಇದೆ ಒಂದು ಸ್ಟೈಲು. ಮತ್ತು ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಹದಿನೆಂಟು ಜಿಲ್ಲೆಗಳಲ್ಲಿ ಈ ಒಂದು ಸ್ಟೈಲ್ ಇದೆ. ಸೊ ಹಾಗಾಗಿ ಇಂಥ ಒಂದು ಪಂದ್ಯಾವಳಿ ಯಶಸ್ವಿ ಆಗಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ನಮಗೆ ನಮ್ಮ ಶಿವಮೊಗ್ಗ ಸಿಟಿ ಕರಾಟೆ ಅಸೋಸಿಯೇಷನ್ ತಂಡ ಮತ್ತು ನಮ್ಮ ಇನ್ಸ್ಟ್ರಕ್ಟರ್ಸು, ಅದರ ಜೊತೆಯಲ್ಲಿ ನಮ್ಮ ಶೋಟೋಕನ್ ವರ್ಲ್ಡ್ ಕರಾಟೆ ಕರ್ನಾಟಕ, ಯಾಕಂದರೆ ಹದಿನೆಂಟು ಜಿಲ್ಲೆಗಳಲ್ಲಿ ನಮ್ಮ ಇನ್ಸ್ಟ್ರಕ್ಟರ್ಗಳಿದ್ದಾರೆ. ಆ ಇನ್ಸ್ಟ್ರಕ್ಟರ್ಗಳು ನಮಗೆ ಕೊಡುವಂಥ ಒಂದು ಸಪೋರ್ಟು, ಅದರಿಂದ ಈ ಒಂದು ಪಂದ್ಯಾವಳಿ ಪ್ರತಿ ವರ್ಷ ಹಂತ ಹಂತಕ್ಕೆ ಒಂದು ಯಶಸ್ಸನ್ನು ಪಡ್ಕೊಳ್ತಾ ಬಂದಿದೆ ಅಂತ ನಾವು ಹೇಳ್ತೀವಿ. ಅದ್ರ ಜೊತೆಯಲ್ಲಿ ವಿಶೇಷವಾಗಿ ಈ ಸತಿ ನಾವು ಕರ್ನಾಟಕ ರಾಜ್ಯದಲ್ಲಿ ಕರಾಟೆಯಲ್ಲಿ ಈ ರೀತಿಯಂಥ ಟ್ರೋಫಿಗಳು ಯಾರೂ ಕೊಟ್ಟಿಲ್ಲ ಬಹುಶಃ. ಯಾಕಂತ ಹೇಳಿದ್ರೆ ವಿಶೇಷವಾಗಿ ಈ ಸತಿ ನಾವು ದೊಡ್ಡ ದೊಡ್ಡ ಟ್ರೋಫಿಗಳನ್ನ, ಸುಮಾರು ಒಂದು ಆರು ಅಡಿ ಎತ್ತರ ಇರುವಂಥ ಟ್ರೋಫಿಗಳನ್ನ ನಾವು ಈ ಸತಿ ಕೊಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಒಂದು ವಿಶೇಷವಾದ ಮೆಡಲ್ಸು, ಆಮೇಲೆ ವಿಶೇಷವಾಗಿರುವಂಥ ನೆನಪಿನ ಕಾಣಿಕೆ ಮತ್ತು ಸರ್ಟಿಫಿಕೇಟ್ಸು ಅಷ್ಟೇ. ನಾವು ಕೊಡುವಂಥ ಸರ್ಟಿಫಿಕೇಟ್ಸು ಸಾಕಷ್ಟು ಕ್ವಾಲಿಟಿ ಇರುತ್ತೆ. ಒಂದೊಂದು ಸರ್ಟಿಫಿಕೇಟ್ಸ್ ಕಾಸ್ಟೇ ತುಂಬ ಇರುತ್ತೆ, ಯಾಕಂದರೆ ಅದರಲ್ಲಿ ಫಾಯಿಲಿಂಗ್ ಇರುತ್ತೆ, ಎಂಬೋಸಿಂಗ್ ಇರುತ್ತೆ, ಈ ರೀತಿ ಸರ್ಟಿಫಿಕೇಟ್ಸ್ ಇರುತ್ತೆ. ಮತ್ತು ಮಕ್ಕಳಿಗೆ ಕೊಡುವಂಥ ಮೆಡಲ್ಸು ತುಂಬ ಚೆನ್ನಾಗಿದೆ. ಆಮೇಲೆ ಮಕ್ಕಳಿಗೆ ಕೊಡುವಂಥ ಟ್ರೋಫೀಸು ಅದು ತುಂಬ ಚೆನ್ನಾಗಿದೆ. ಆಮೇಲೆ ಪ್ರತಿ ಟೀಮಿಗೂ ಇಪ್ಪತ್ತು ಜನ ಬಂದಿರೋ, ಮೂವತ್ತು ಜನ ಬಂದಿರೋ ಪ್ರತಿ ಟೀಮಿಗೂ ಒಂದು ಟೀಮ್ ಚಾಂಪಿಯನ್ಶಿಪ್ ಇದೆ, ಅದು ಚೆನ್ನಾಗಿದೆ. ಆಮೇಲೆ ಪ್ರತಿ ವರ್ಷ ಕರ್ನಾಟಕದಲ್ಲಿ ಸಾಕಷ್ಟು ಜನ ಒಂದು ಓವರಾಲ್ ಚಾಂಪಿಯನ್ಶಿಪ್ಪಿಗೆ ಬೈಕ್ ಕೊಡ್ತೀವಿ ಅಂತ, ಆದರೆ ಬೈಕ್ ಕೊಡೋದಿಲ್ಲ. ಆದರೆ ನಾವು ಪ್ರತಿ ವರ್ಷವೂ ನಾವು ಈ ಒಂದು ಪಂದ್ಯಾವಳಿ ಮಾಡ್ಕೊಂಡ್ ಬರ್ತಿದ್ದೀವಿ. ಪ್ರತಿ ವರ್ಷವೂ ಬೈಕನ್ನು ಕೊಡ್ತಾ ಇದ್ದೀವಿ ನಾವು. ಬೈಕನ್ನು ಯಾವ ಹೆಚ್ಚು ತಂಡ ಯಾರು ಬರ್ತಾರೆ ಅವರಿಗೆ ಒಂದು ಬೈಕನ್ನು ಕೊಡ್ತಾ ಸಹ ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆಲಿ ಈ ವರ್ಷ ವಿಶೇಷವಾಗಿ ಒಂದು ದೊಡ್ಡ ಟ್ರೋಫಿಗಳನ್ನ ನಾವು ಲಾಂಚ್ ಮಾಡಿದ್ದೀವಿ ಇವತ್ತು. ಆ ದೊಡ್ಡ ಟ್ರೋಫಿಗಳನ್ನ ಸಹ ನಾವು ಇವತ್ತು ಕೊಡ್ತಾ ಇದ್ದೀವಿ ನಾವು. ಬಹುಶಃ ಹೇಳ್ಬೋದು ಅಂತ ಹೇಳಿದ್ರೆ ಇಂಥ ಒಂದು ಪಂದ್ಯಾವಳಿ ಮಾಡೋದು ಅಂದರೆ ಒಂದು ದೊಡ್ಡ ಹಬ್ಬದ ಥರನೇ ನಮಗೆ. ಯಾಕಂದ್ರೆ ನಮ್ಮ ಇಡೀ ತಂಡ ಸೇರ್ತೀವಿ, ನಮ್ಮ ಜಿಲ್ಲೆಯಲ್ಲಿರೋರು, ನಮ್ಮ ರಾಜ್ಯದಲ್ಲಿರೋರು ಎಲ್ಲರೂ ಸೇರ್ತೀವಿ. ಅವರೆಲ್ಲರ ಸಹಕಾರದಿಂದನೇ ಪಂದ್ಯಾವಳಿ ಇವತ್ತು ಯಶಸ್ಸಿನ ಹಂತಕ್ಕೆ ತಲುಪ್ತಾ ಇದೆ. ನನ್ನ ಹೆಸರು ಶಿವಮೊಗ್ಗ ವಿನೋದ್ ಅಂತೇಳಿ. ನೋಡ್ತಾ ಇರ್ಬೋದು ನೀವು ಮೆಡಲ್ಸು.